ಬೆಂಗಳೂರಿನಲ್ಲಿ ಜಿ ಟಿ ಮಾಲ್ ಅಂತಕ್ಕಂಥ ಒಂದು ಮಾಲ್ನಲ್ಲಿ ಹಾವೇರಿ ಮೂಲದ ಒಬ್ಬ ರೈತರನ್ನು ಪಂಚೆ ಹಾಕ್ಕೊಂಡು ಬಂದಿದ್ದಾರೆ ಅಂತಕ್ಕಂಥ ಒಂದು ಕಾರಣದಿಂದ ಮಾಲ್ ಒಳಗಡೆ ಬಿಡದು ಬಿಡದೆ ಅವರನ್ನು ಅವಮಾನಿಸಿರ್ತಕ್ಕಂಥದ್ದು ಇಡೀ ನಮ್ಮ ರಾಜ್ಯಕ್ಕೆ ಮಾಡಿರ್ತಕ್ಕಂಥ ಹಾಗೂ ರೈತರಿಗೆ ಮಾಡಿರ್ತಕ್ಕಂಥ ಅವಮಾನ ಅಂದರೆ ತಪ್ಪಾಗೋದಿಲ್ಲ. ಭಾಳ ಮುಖ್ಯವಾಗಿ ಇವತ್ತಿನ ದಿನ ಅನ್ನದಾತರ ಮೇಲೆ ಅನ್ನದಾತರ ಒಂದು ಹಸಿರು ಶಾಲನ್ನು ಹಾಕ್ಕೊಂಡು ಅನ್ನದಾತರ ಒಂದು ಸಂಸ್ಕೃತಿಯಿಂದ ಬಂದಿರತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳು ಸಮೇತ ಇದೇ ಪಂಚೆನಲ್ಲೇ ಓಡಾಡ್ತಾ ಇರ್ತಾರೆ. ಇದನ್ನು ಮಾಲ್ ಸಿಬ್ಬಂದಿ ಗಮನಿಸಬೇಕು. ಹಾಗಾದರೆ ಅವರನ್ನು ಸಹ ನೀವು ಒಳಗಡೆ ಬಿಡೋದಿಲ್ವಾ? ಇದು ಪ್ರಶ್ನೆ. ಹಾಗಾಗಿ ಈ ಕೂಡಲೇ ಆ ಮಾಲ್ನ ಸಿಬ್ಬಂದಿ ಯಾರಿದ್ದಾರೆ, ಸೊ ಅವರ ಕ್ಷಮೆಯನ್ನು ಯಾಚನೆ ಮಾಡಬೇಕು. ಬಹಿರಂಗವಾಗಿ ಕ್ಷಮೆ ಯಾಚನೆ ಮಾಡಿ ಆ ಮಾಲ್ನ ಸಿಬ್ಬಂದಿ ಏನಿದ್ದಾರೆ ಅವರನ್ನು ಕೂಡಲೇ ಕೆಲಸದಿಂದ ವಜಾ ಮಾಡ್ತಕ್ಕಂತಹ ಕೆಲಸ ಆಗಬೇಕು. ಇಲ್ಲದಿದ್ದರೆ ರಾಜ್ಯವ್ಯಾಪಿ ಅನ್ನದಾತರು, ಪಂಚೆ ಉಟ್ಟಿರ್ತಕ್ಕಂಥ ಎಲ್ಲ ಅನ್ನದಾತರು ನಿಮ್ಮ ಮಾಲ್ ಮುಂದೆ ಧರಣಿ ಮಾಡಿ ಮಾಲ್ಗೆ ಬೀಗ ಹಾಕ್ತಕ್ಕಂತಹ ಕೆಲಸವನ್ನು ಮಾಡಬೇಕಾಗತ್ತೆ. ಹಾಗೆ ಬಹಳ ಮುಖ್ಯವಾಗಿ ಇವತ್ತಿನ ದಿನ ಅನ್ನದಾತರು ಕೇವಲ ಪಂಚೆ ಹಾಕಿದ್ದಾರೆ ಅಂತಕ್ಕಂತಹ ಘಟನೆಗಳು ಬೆಂಗಳೂರಿನಲ್ಲಿ ಇದು ಎರಡನೇ ಬಾರಿ ಮೂರನೇ ಬಾರಿ ಮರುಕಳಿಸ್ತಾನೆ ಇದೆ. ಮೆಟ್ರೋದಲ್ಲಿ ಒಂದು ಘಟನೆ ಆಗಿದೆ, ಈ ಜಿ ಟಿ ಮಾಲ್ನಲ್ಲಿ ಒಂದು ಘಟನೆ ಆಗಿದೆ. ಕೂಡಲೇ ಈ ಜಿ ಟಿ ಮಾಲ್ನಲ್ಲಿರ್ತಕ್ಕಂಥ ಯಾವ ಸಿಬ್ಬಂದಿ ಇದ್ದಾರೆ ಇದರ ಬಗ್ಗೆ ಧ್ವನಿ ಎತ್ತಿ ಬಹಿರಂಗವಾಗಿ ರಾಜ್ಯದ ಅನ್ನದಾತರ ಹಾಗೂ ಏನು ಇವತ್ತಿನ ದಿನ ನಾಗರಾಜ್ ಅಂತಕ್ಕಂಥವ್ರನ್ನ ಇದ್ದಾರೆ, ಆ ರೈತರ ಒಂದು ಹಾವೇರಿ ಮೂಲದವರು, ಅವರ ಕ್ಷಮೆಯಾಚನೆ ಮಾಡಿದ್ರೆ ಮಾತ್ರ ನೀವು ಅನ್ನದಾತರಿಗೆ ಗೌರವ ಕೊಡ್ತಕ್ಕಂಥದ್ದಾಗುತ್ತೆ. ಸೊ ಹಾಗಾಗಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಸಮಸ್ತ ರೈತರ ಪರವಾಗಿ, ಕೂಡಲೇ ನೀವು ಅನ್ನದಾತರ ಕ್ಷಮೆಯಾಚನೆ ಮಾಡಿ ಇಂತಹ ಪ್ರಕರಣಗಳು ಗ ಮರುಕಳಿಸದಂತೆ ಸರ್ಕಾರ ಸಮೇತ ಒಂದು ಸುತ್ತೋಲೆಯನ್ನು ಹೊರಡಿಸಬೇಕು ಅಂತಕ್ಕಂಥ ಮನವಿಯನ್ನು ನಾನು ಮಾಡ್ಕೊಳ್ತಾ ಇದ್ದೀನಿ. ನಮಸ್ತೆ.